Audio Jungle.
ನಮ್ಮ ಪುತ್ತೂರು ನ್ಯೂಸಿಗೆ ಸ್ವಾಗತ. ದಕ್ಷಿಣ ಕನ್ನಡ ಕೃಷಿಯ ಸಮಸ್ಯೆಯ ಬಗ್ಗೆ ಕೃಷಿಕ ಸಮಾಜದ ನಿರ್ದೇಶಕರಾದ ಸಂಜೀವ ಮಠಂದೂರು ಪುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳಿದ್ದಾರೆ ಕೇಳಿ.
ಎಲ್ರಿಗೂ ನಮಸ್ತೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜದ ವತಿಯಿಂದ ವಿಶೇಷವಾಗಿ ಈ ವರ್ಷದ ಅನಿಯಮಿತ ಮಳೆಯಿಂದಾಗಿ ಅಡಿಕೆ ಬೆಳೆಗಾರರಿಗೆ ತೀವ್ರವಾಗಿ ಹಾನಿಯಾಗಿದೆ. ವಿಶೇಷವಾಗಿ ಪುತ್ತೂರು, ಕಡಬ, ಸುಳ್ಯ, ಬಂಟ್ವಾಳ, ಬೆಳ್ತಂಗಡಿ ಈ ಭಾಗದ ಅಡಿಕೆ ಬೆಳೆಗಾರರನ್ನು ವಿಶೇಷವಾಗಿ ಕೇಂದ್ರವಾಗಿಟ್ಟುಕೊಂಡು ಸರ್ಕಾರಕ್ಕೆ ಹಲವಾರು ಮನವಿಗಳನ್ನ ನಾವು ಸಲ್ಲಿಸಲಿಕ್ಕೆ ಇದ್ದೇವೆ. ಇವತ್ತಿನ ಈ ಪತ್ರಿಕಾಗೋಷ್ಠಿ ಎಲ್ಲ ಪತ್ರಕರ್ತ ಮಿತ್ರರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇವತ್ತಿನ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ವಿಜಯಕುಮಾರ್ ರೈ ಕೋರಂಗ, ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷ, ಸಂಜೀವ ಮಠಂದೂರು, ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜದ ನಿರ್ದೇಶಕರು, ಚಂದ್ರ ಕೋಲ್ಚಾರ್, ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜದ ಉಪಾಧ್ಯಕ್ಷರು, ರಾಕೇಶ್ ರೈ ಕೆಡೆಂಜಿ, ಜಿಲ್ಲಾ ಕೃಷಿಕ ಸಮಾಜದ ಪ್ರಧಾನ ಕಾರ್ಯದರ್ಶಿ, ಕುಸುಮಾಧರ್ ಟಿ ಸುಳ್ಯದವರು, ಕೃಷಿಕ ಸಮಾಜದ ಜಿಲ್ಲಾ ಕೃಷಿಕ ಸಮಾಜದ ಕೋಶಾಧಿಕಾರಿ. ವಿಶೇಷವಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಬಗ್ಗೆ ವಿಸ್ತಾರವಾಗಿ ನಮ್ಮ ಕೃಷಿಕ ಸಮಾಜದ ನಿರ್ದೇಶಕರಾದ ಶ್ರೀ ಸಂಜಯ್ ಮಠಂದೂರು ಅವರು ನಿಮಗೆ ತಿಳಿಸಲಿಕ್ಕಿದ್ದಾರೆ.
ಎಲ್ಲ ನಮ್ಮ ಮಾಧ್ಯಮದವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ನಮ್ಮ ಸಮಾಜ ಇವತ್ತು ಕೃಷಿಕ ಸಮಾಜ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತೇಳಿ ಹಿರಿಯರು ಹೇಳಿದ್ದಾರೆ. ಆದರೆ ಇವತ್ತು ಅದಕ್ಕೆ ಅಪವಾದ ಬಂದು ನಿಂತಿದೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ರೈತನಿಗೆ ಇವತ್ತು ನೆಮ್ಮದಿ ಇಲ್ಲದಂತ ಒಂದು ಪರಿಸ್ಥಿತಿ ಬಂದಿದೆ. ಕಾರಣ, ಈ ಜಿಲ್ಲೆಯಲ್ಲಿ ಅತಿಯಾದಂತ ಮಳೆ ಬಂದು ಅತಿವೃಷ್ಟಿಯಾಗಿ ಇವತ್ತು ಎಲ್ಲ ನಮ್ಮ ವಾಣಿಜ್ಯ ಬೆಳೆಗಳು ನೆಲಕಚ್ಚಿದೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಮಿಲಿಲೀಟರ್ ಮಳೆ ಬರ್ತದೆ. ಅದು ವಾರ್ಷಿಕವಾಗಿ ಬರುವಂತ ಮಳೆ. ಆದ್ರೆ ಈ ಸಲ ಮೇ ತಿಂಗಳಲ್ಲಿ ಸುರಿದಂತ ಮಳೆ ಸೆಪ್ಟೆಂಬರ್ ತನಕ ನಿರಂತರವಾಗಿ ಬಂದು ಮೇ ಮತ್ತು ಜೂನ್ ತಿಂಗಳಲ್ಲಿ ಈ ಭಾಗದಲ್ಲಿ ಅತಿವೃಷ್ಟಿಯಾಗಿ ನಮ್ಮ ರೈತರು ತಮ್ಮ ಬೆಳೆ ರಕ್ಷಣೆ ಮಾಡದಂತ ಪರಿಸ್ಥಿತಿ ಬಂತು. ಇದರಿಂದಾಗಿ ಇವತ್ತು ಇಲ್ಲಿಯ ವಾಣಿಜ್ಯ ಬೆಳೆ ಅಡಿಕೆ ಇವತ್ತು ಸಂಪೂರ್ಣ ನೆಲಕಚ್ಚಿದೆ. ಅದರ ಜೊತೆಯಲ್ಲಿ ಪ್ರಾಕೃತಿಕವಾಗಿ ಮಣ್ಣು ಕುಸಿದು ಒಂದಷ್ಟು ಬೆಳೆ ಹಾನಿಯಾಗಿದೆ.
ಗಾಳಿಯಿಂದ ಒಂದಷ್ಟು ಅಡಿಕೆ ಮರಗಳು ಹೋಗಿದೆ, ಸಿಡಿಲಿಂದಲೂ ಒಂದಷ್ಟು ಅಡಿಕೆ ಮರಗಳು ಹೋಗಿದೆ. ಹೀಗೆ ಪ್ರಾಕೃತಿಕವಾಗಿ ಒಂದು ಕಡೆಯಿಂದ ಹೋದ್ರೆ, ಇನ್ನೊಂದು ಕಡೆ ರೈತನಿಗೆ ಸರಿಯಾದ ಸಮಯಕ್ಕೆ ಆ ಕೊಳೆ ರೋಗಕ್ಕೆ ಬೋರ್ಡು ಸಿಂಪಡಣೆ ಮಾಡದೆ ಇವತ್ತು ಬೆಳೆ ನಾಶ ಆಗಿದೆ. ಬೆಳೆ ನಾಶ ಆಗಿದೆ ಮತ್ತು ಮರ ಕೂಡ ನಾಶ ಆಗಿದೆ. ಆ ಅದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಸುಳ್ಯ, ಪುತ್ತೂರು, ಕಡಬ, ಬೆಳ್ತಂಗಡಿ, ಬಂಟ್ವಾಳ ಈ ಭಾಗದಲ್ಲಿ ಅಡಿಕೆಯನ್ನು ಹೆಚ್ಚಾಗಿ ನಾವು ಬೆಳೀತಾ ಇದ್ದೇವೆ. ಮಂಗಳೂರಿನ ಕೆಲವು ಭಾಗದಲ್ಲಿ ಕೂಡ ಬೆಳೀತಾರೆ. ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಾಣಿಜ್ಯ ಬೆಳೆಯಲ್ಲಿ ಪ್ರಮುಖವಾಗಿ ಅಡಿಕೆಯನ್ನು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಾವು ಬೆಳೀತಾ ಇದ್ದೇವೆ. ತೆಂಗನ್ನು ಇಪ್ಪತ್ತೇಳು ಸಾವಿರದ ಆರ್ನೂರ ಎರಡು ಎಕರೆ ಹೆಕ್ಟೇರ್ ಸಾರಿ ಇಪ್ಪತ್ತೇಳು ಸಾವಿರದ ಆರ್ನೂರ ಎರಡು ಹೆಕ್ಟೇರ್ ನಮ್ಮ ಜಿಲ್ಲೆಯಲ್ಲಿ ತೆಂಗು ಬೆಳೀತಾ ಇದ್ದೇವೆ. ಮೂವತ್ತೆಂಟು ಸಾವಿರದ ಹನ್ನೊಂದು ಹೆಕ್ಟೇರ್ ನಾವು ಕಾಳು ಮೆಣಸನ್ನು ನಮ್ಮ ಜಿಲ್ಲೆಯಲ್ಲಿ ಬೆಳೀತಾ ಇದ್ದೇವೆ. ಇವತ್ತು ಬಾಧಿತ ಬೆಳೆಗಳು ಒಂದು ಅಡಿಕೆ ಮತ್ತು ಕಾಳು ಮೆಣಸು. ತೆಂಗಿಗೂ ಕೂಡ ಒಂದಷ್ಟು ಸುಳಿ ರೋಗದಿಂದ ತೆಂಗು ಕೂಡ ನಾಶ ಆಗಿದೆ. ಈ ಒಂದು ನಾಶ ಆದಂತ ಅಡಿಕೆ ಮರಗಳು, ತೆಂಗಿನ ಮರ, ಕಾಳುಮೆಣಸು ಮತ್ತು ಅದರ ಒಟ್ಟಿಗೆ ಬೆಳೆ ನಾಶ, ಈ ಎರಡು ಈ ಸಲ ಈ ಒಂದು ಆರ್ಥಿಕ ವರ್ಷದಲ್ಲಿ ಸುಮಾರು ಎಪ್ಪತ್ತು ಶೇಕಡ ಹಾನಿಯಾಗಿ ಇವತ್ತು ರೈತ ಆರ್ಥಿಕ ಹೊಡೆತವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ಅವನ ಪರವಾಗಿ ಸರ್ಕಾರ ನಿಲ್ಬೇಕೆನ್ನುವಂತ ಒಂದು ಆಗ್ರಹ ನನಗೆ. ಅದರಲ್ಲಿಯೂ ನಾನು ವಿಶೇಷವಾಗಿ ಇವತ್ತು ಈ ಭಾಗದಲ್ಲಿ ಕಾಡು ಪ್ರಾಣಿಗಳ ಕಾಟ ಕೂಡ ಇದೆ. ಆನೆ ಹಿಂದೆಲ್ಲ ಬರ್ತಾ ಇರ್ಲಿಲ್ಲ, ಮಂಗಗಳು ಬರ್ತಾ ಇವೆ, ಕಾಡು ಹಂದಿ ಬರ್ತಾ ಇದೆ, ಕಾಡು ಕೋಣ ಎಲ್ಲ ಇವತ್ತು ನಾಡಿಗೆ ಬಂದು ಬಹುಶಃ ರೈತನ ಆ ಬೆಳೆಯನ್ನು ಇವತ್ತು ಹಾನಿ ಮಾಡಿ ರೈತನಿಗೆ ಬಹಳಷ್ಟು ನುಕ್ಸಾನ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಒಟ್ಟು ರೈತ ಪ್ರಾಕೃತಿಕವಾಗಿಯೂ ಬೇರೆ ಬೇರೆ ರೀತಿಯಾಗಿ ಇವತ್ತು ಬಹಳಷ್ಟು ಅಪಾರವಾದಂತಹ ಹಾನಿಯನ್ನು ಅನುಭವಿಸ್ತಾ ಇದ್ದಾನೆ. ಅದಕ್ಕೆ ಬೇಕಾಗಿ ನಮ್ಮ ಆಗ್ರಹ, ಇವತ್ತು ಏನು ಬೆಳೆ ನಾಶ ಆಗಿದೆ, ಇದಕ್ಕೆ ಸರ್ಕಾರ ತಕ್ಷಣ ಆ ರೈತನ ಪರವಾಗಿ ನಿಲ್ಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾಕೃತಿಕ ವಿಕೋಪದಿಂದ ಇಲ್ಲಿ ಅಡಿಕೆಗೆ ಕೊಳೆ ರೋಗ ಬಂದಾಗ ಆಗ ರಾಜ್ಯ ಸರ್ಕಾರ ಆ ಕೊಳೆ ರೋಗಕ್ಕೆ ಪರಿಹಾರ ನೀಡುವಂತ ಸಂಗತಿಯನ್ನು ಮಾಡಿತ್ತು.
ಅದಕ್ಕಿಂತಲೂ ಮಿಗಿಲಾಗಿ ಈ ಒಂದು ಆರ್ಥಿಕ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊಳೆ ರೋಗದಿಂದ ಅಡಿಕೆ, ಕಾಳುಮೆಣಸು ವಿಪರೀತ ಹಾನಿಯಾಗಿದೆ. ಅದಕ್ಕೆ ತಕ್ಷಣ ರಾಜ್ಯ ಸರ್ಕಾರ ಪರಿಹಾರವನ್ನು ಕೊಡಬೇಕು ಒಂದು. ಇನ್ನೊಂದು ನಾವು ಹೇಳುವಂಥದ್ದು, ರೈತ ಅಲ್ಪಾವಧಿ ಸಾಲವನ್ನು ತಗೊಂಡಿದ್ದಾನೆ, ಬೆಳೆ ಸಾಲ. ಆ ಬೆಳೆ ಸಾಲವನ್ನು ಮನ್ನಾ ಮಾಡಬೇಕು. ಅದರ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ತೋಟಗಾರಿಕೆ ಇಲಾಖೆ ಎಷ್ಟು ಬೆಳೆ ಹಾನಿಯಾಗಿದೆ ಅಂತೇಳಿ ಸರ್ವೆ ಮಾಡಬೇಕು. ಬಹುಶಃ ಸರ್ಕಾರ ಇವತ್ತಿನ ತನಕ ಸರ್ವೆ ಮಾಡಲಿಲ್ಲ. ಅವರಲ್ಲಿ ಸರಿಯಾದಂತ ಸಿಬ್ಬಂದಿ ಇದೆಯೋ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ. ತಕ್ಷಣ ಸರ್ವೆ ಮಾಡಿ ಒಟ್ಟು ಎಷ್ಟು ಹೆಕ್ಟೇರ್ ಪ್ರದೇಶ ಇವತ್ತು ಅಡಿಕೆ ಬೆಳೆ ಹಾನಿಯಾಗಿದೆ, ಎಷ್ಟು ಹೆಕ್ಟೇರ್ ಅಡಿಕೆ ಮರ ನಾಶ ಆಗಿದೆ, ಇದರ ಬಗ್ಗೆ ಸರ್ವೆಯನ್ನು ಮಾಡಬೇಕು ಅಂತೇಳಿ ನಾವು ಈ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಸುಳ್ಯ ನಮ್ಮ ಭಾಗದಲ್ಲಿ ಹೆಚ್ಚಾಗಿ ಹಳದಿ ರೋಗ ವ್ಯಾಪಕವಾಗಿ ಹರಡ್ತಾ ಇದೆ. ಅದರ ಜೊತೆಯಲ್ಲಿ ಎಲೆ ಚುಕ್ಕೆ ರೋಗ, ಈ ಎರಡು ಬಂದ್ರೆ ಒಂದು ಇಡೀ ಮರವನ್ನೇ ನಾಶ ಮಾಡುವಂತ ಕೆಲಸವನ್ನು ಮಾಡ್ತದೆ. ಒಂದು ಕಡೆಯಿಂದ ಬೆಳೆ ನಾಶ, ಇನ್ನೊಂದು ಮರನಾಶ. ಸುಳ್ಯದಲ್ಲಿ ಬಹುತೇಕ ಅಡಿಕೆ ತೋಟಗಳು ಇವತ್ತು ನಿರ್ನಾಮದ ಹಂತದಲ್ಲಿದೆ. ಕಡಬ ತಾಲೂಕಿನ ನಾನು ಕಂಡುಕೊಂಡಾಗೆ ಕೊಯಿಲ ಭಾಗದಲ್ಲಿ ಆ ಒಂದು ಹಳದಿ ರೋಗ ಬಂದಿದೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ನಮ್ಮ ವಿಟ್ಲ ಭಾಗದಲ್ಲಿ ಇವತ್ತು ಹಳದಿ ರೋಗ ಬಂದಿದೆ. ಎಲೆಚುಕ್ಕೆ ರೋಗ ವ್ಯಾಪಕವಾಗಿ ಇಡೀ ಜಿಲ್ಲೆಯಲ್ಲಿದೆ. ಹಳದಿ ರೋಗದಿಂದ ಇಡೀ ತೋಟವೇ ನಾಶ ಆದ್ರೆ, ಎಲೆಚುಕ್ಕೆ ರೋಗದಿಂದ ನಿಧಾನವಾಗಿ ಮರ ನಾಶ ಆಗಿ ಅಲ್ಲಿ ಇಳುವರಿ ಕುಂಠಿತ ಆಗುವಂತ ಕೆಲಸ ಆಗ್ತಾ ಇದೆ. ಇದಕ್ಕೆ ಬೇಕಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಹಿಂದೆ ನಮ್ಮ ಶೋಭಾ ಕರಂದ್ಲಾಜೆ ಅವರು ಇರುವಾಗ ಒಂದು ಮನವಿಯನ್ನು ಸಲ್ಲಿಸಿದ್ದೆವು. ಆ ಮನವಿಯ ಆಧಾರದಲ್ಲಿ ರಾಜ್ಯ ಸರ್ಕಾರದ ಒಂದು ಪ್ರಸ್ತಾವನೆಯನ್ನು ಕಳಿಸಿದರು. ಇನ್ನೂರ ಇಪ್ಪತ್ತೈದು ಕೋಟಿ ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅಂತೇಳಿ, ಅದು ಇಡೀ ರಾಜ್ಯಕ್ಕೆ. ಅದರಲ್ಲಿ ಮೂವತ್ತೇಳು ಕೋಟಿ ಕೇಂದ್ರದಿಂದ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ, ಇಪ್ಪತ್ತೇಳು ಕೋಟಿ ರಾಜ್ಯದಿಂದ ಬಿಡುಗಡೆ ಮಾಡಿದ್ದಾರೆ. ಒಟ್ಟಿಗೆ ಅರವತ್ನಾಲ್ಕು ಕೋಟಿ ಅನುದಾನ ಅದಕ್ಕೆ ಬಿಡುಗಡೆ ಮಾಡಿದ್ದಾರೆ. ಈ ಅರವತ್ತ ನಾಲ್ಕು ಕೋಟಿಯಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರು ಮತ್ತು ಅತಿ ಹೆಚ್ಚು ಈ ಯೆಲ್ಲೋ ಡಿಸೀಸ್ ಹಳದಿ ರೋಗ ಪೀಡಿತ ಪ್ರದೇಶ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆ. ನಮ್ ಜಿಲ್ಲೆಗೆ ಬಿಡುಗಡೆ ಮಾಡಿದಂತ ಮೊತ್ತ ಅರವತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ ಅರವತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ
ಯಾವ
ಈ ಆರ್ಥಿಕ ವರ್ಷದಲ್ಲಿ. ಈ ಆರ್ಥಿಕ ವರ್ಷದಲ್ಲಿ ನಮಗೆ ರೈತರಿಗೆ ಈಗ ಹಂಚಿಕೆಯಾದ ಮೊತ್ತ ಹದಿನೈದು ಲಕ್ಷ. ರೈತರಿಗೆ ಮಾಡಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹದಿನೈದು ಲಕ್ಷ, ಬಿಡುಗಡೆ ಮಾಡಿದ್ದು ಅರವತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ. ರೈತರಿಗೆ ಬಿಡುಗಡೆ ಮಾಡಿದ್ದು ಇಡೀ ಜಿಲ್ಲೆಯಲ್ಲಿ ಈಗ ರೈತರಿಗೆ ಕೊಟ್ಟದ್ದು ಹದಿನೈದು ಲಕ್ಷ. ಒಂದು ಎಕರೆಗೆ ಆರ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಒಂದು
ಒಂದು ನಿಮಿಷ, ಅರವತ್ತು ಲಕ್ಷ
ಐವತ್ತೊಂಬತ್ತು ಸಾವಿರ ಬಿಡುಗಡೆ ಆದ್ದು.
ಈ ಬಿಡುಗಡೆ ಮತ್ತು ಕೇಂದ್ರದಿಂದ ರಾಜ್ಯದಿಂದ
ಹೌದು, ಪೇಮೆಂಟ್ ಯಾವುದು ಈ ಒಟ್ಟು ಮೊತ್ತದಲ್ಲಿ ಅರವತ್ನಾಲ್ಕು ಕೋಟಿಯಲ್ಲಿ ಅದರಲ್ಲಿ ಮೂವತ್ತೇಳು ಕೋಟಿ ರಾಜ್ಯದ್ದು, ಇಪ್ಪತ್ತೇಳು ಕೋಟಿ ಅಲ್ಲ ಸಾರಿ ಮೂವತ್ತೇಳು ಕೋಟಿ ಕೇಂದ್ರದ್ದು, ಇಪ್ಪತ್ತೇಳು ಕೋಟಿ ರಾಜ್ಯದ್ದು.
ನೂರ ಅರವತ್ನಾಲ್ಕು ಸಾವಿರ ಕೇಂದ್ರ ಈ ವರ್ಷದಲ್ಲಿ
Sixty forty.
ಹೌದು, ಒಟ್ಟು ಈಗ ಆದ್ದು ಇನ್ನೂರ ಇಪ್ಪತ್ತೈದು ಕೋಟಿಯಲ್ಲಿ ಈಗ ಬಿಡುಗಡೆ ಆದ್ದು ರಾಜ್ಯ ಮತ್ತು ಕೇಂದ್ರ ಅರವತ್ನಾಲ್ಕು ಕೋಟಿ,
ಅದರಲ್ಲಿ ಅರವತ್ತು ಲಕ್ಷ ಜಿಲ್ಲೆಗೆ ಬಂದಿದೆ.
ಅರವತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ ಜಿಲ್ಲೆಗೆ ಬಂದಿದೆ.
ಅದರಲ್ಲಿ ರೈತರಿಗೆ
ಇಡೀ ಜಿಲ್ಲೆಗೆ ಈಗ ಪಾವತಿಯಾದ್ದು ಹದಿನೈದು ಲಕ್ಷ ಬಿಡುಗಡೆಯಾದ್ದು.
ಆ ಈ ಬಿಡುಗಡೆ ಆಗ್ತದೆ.
ಅದರಲ್ಲಿ ಅದು ಹೇಗೆ ಕೊಟ್ಟಿದ್ದಾರೆ ಅಂದ್ರೆ ಎಕರೆಗೆ ಆರ್ನೂರು ರೂಪಾಯಿ ಅಡಿಕೆಗೆ, ಗರಿಷ್ಠ ಒಬ್ಬ ರೈತನಿಗೆ ಮೂರು ಸಾವಿರ ರೂಪಾಯಿ
ಅಡಿಕೆ ಸಿಕ್ಕಿದೆ.
ಸಿಕ್ಕಿರೋದು. ಆ ನಾನು ಹೇಳುವಂಥದ್ದು ಬಹುಶಃ ಇದು ಯಾವುದು ರೈತನ ಕಣ್ಣಿರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಬೇಡಿಕೆ ಇಟ್ಟದ್ದು ರೈತನಿಗೆ ಆ ಅಡಿಕೆ ಮರನಾಶ ಆದಾಗ ಅಡಿಕೆ ಮರುನಾಟಿಗೆ ಬೇಕಾದಂತ ವ್ಯವಸ್ಥೆಗೆ ಬೇಕಾದಂತ ಸಹಾಯಧನವನ್ನು ಕೊಡಬೇಕು ಅಂತೇಳಿ. ಅಡಿಕೆ ಮರುನಾಟಿ ಅಂದ್ರೆ ಪರ್ಯಾಯ ಬೆಳೆ ಏನಾದರೂ ಬೆಳೆದಿದ್ರೆ ಅದಕ್ಕೂ ಅವಕಾಶವನ್ನು ಮಾಡಿಕೊಡ್ಬೇಕು. ಇನ್ನೊಂದು ಬೆಳೆ ನಾಶ ಆಗಿದೆ, ಅದಕ್ಕೂ ಪರಿಹಾರವನ್ನು ಕೊಡ್ಬೇಕು ಅಂತೇಳಿ. ಕೇರಳದಲ್ಲಿ ಹೇಗೆ ಕೊಡ್ತಾರಂದ್ರೆ, ಕೇರಳದಲ್ಲಿ ಒಂದು ಅಡಿಕೆ ಮರ ಹೋದ್ರೆ ಮುನ್ನೂರು ರೂಪಾಯಿ ಒಂದು ಅಡಿಕೆ ಮರಕ್ಕೆ ಕೊಡ್ತಾರೆ. ಒಂದು ತೆಂಗಿನ ಮರಕ್ಕೆ ಅವರು ಏಳ್ನೂರು ರೂಪಾಯಿ ಕೊಡ್ತಾರೆ. ಅಲ್ಲಿ ಪ್ರೊಸೀಜರ್ ಹೇಗಂದ್ರೆ, ನನ್ನಲ್ಲೀಗ ಹತ್ತು ಅಡಿಕೆ ಮರ ಹೋಯ್ತು ನನ್ನ ತೋಟದಲ್ಲಿ, ನಾನಲ್ಲಿ ಕೃಷಿ ಭವನ ಅಂತ ಇದೆ, ಆ ಕೃಷಿ ಭವನಕ್ಕೆ ನಾನು ಅರ್ಜಿ ಹಾಕ್ಬೇಕು. ಅರ್ಜಿ ಹಾಕಿದ ತಕ್ಷಣ ಅವರು ಬಂದು ನೋಡ್ತಾರೆ ಹೋಗಿದೆ ಇಲ್ವೋ ಅಂತ. ಅವರು ತನಿಖೆ ಮಾಡಿ ತಕ್ಷಣ ಸರಿಯಾಗಿದ್ರೆ, ಅವನಿಗೆ ಅರ್ಹತೆ ಇದ್ರೆ ನೇರ ದುಡ್ಡು ಪಾವತಿ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅದೇ ನಮ್ಮಲ್ಲಿ ಪ್ರಾಕೃತಿಕ ವಿಕೋಪದಲ್ಲಿ ಮರ ಹೋದರೆ ನಮ್ಮಲ್ಲಿ ಕೊಡುವಂಥದ್ದು ಹದಿನಾರು ರೂಪಾಯಿ ತೊಂಬತ್ತೆರಡು ಪೈಸೆ. ಒಂದು ಮರಕ್ಕೆ, ಅಡಿಕೆ ಮರಕ್ಕೆ ಸಿಗುವಂಥದ್ದು. ಅದು ಹೇಗಂದ್ರೆ ತೊಂಬತ್ತೆರಡು ಪೈಸೆ. ನೀವು ಲೆಕ್ಕ ಹಾಕಿ ಬೇಕಾದ್ರೆ ಒಂದು ಹೆಕ್ಟೇರಿಗೆ ಒಂದು ಹೆಕ್ಟೇರಿಗೆ ಎರಡೂವರೆ ಎಕರೆಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತಾರೆ. ಒಂದು ಹೆಕ್ಟೇರಲ್ಲಿ ಸಾವಿರದ ಮುನ್ನೂರು ಮರ ಬರ್ತದೆ. ಅದರಲ್ಲಿಯೂ ಅದು ಮೂವತ್ತ ಮೂರು ಶೇಕಡ ಹಾನಿಯಾಗಿರ್ಬೇಕು. ಅದರಿಂದ ಕಡಿಮೆ ಆದ್ರೆ ಇಲ್ಲ. ನನ್ನಲ್ಲಿ ಹತ್ತು ಮರ ಹೋಯ್ತು, ಇಪ್ಪತ್ತು ಮರ ಹೋಯ್ತು, ಪರಿಹಾರ ಇಲ್ಲ ಕರ್ನಾಟಕದಲ್ಲಿ. ಕೇರಳದಲ್ಲಿ ಹತ್ತು ಮರ ಹೋದರೂ ಪರಿಹಾರ ಸಿಗ್ತದೆ, ಎಕರೆಗಟ್ಟಲೆ ಹೋದ್ರೂ ಪರಿಹಾರ ಸಿಗ್ತದೆ. ಇಲ್ಲಿ ಮೂವತ್ಮೂರು ಶೇಕಡ ಹಾನಿಯಾದ್ರೆ ಮಾತ್ರ. ಅರ್ಥ ಆಯ್ತಾ?
ನಮ್ಮಲ್ಲಿ ತೆಂಗಿನ ಮರ ಕೇಳಿಕೊಡ್ತಾರೆ.
ಎಲ್ಲಿ ನಮ್ ತೆಂಗಿನ ಮರದ ಅದು ಸಿಗ್ಲಿಲ್ಲ, ಲೆಕ್ಕ ಸಿಗ್ಲಿಲ್ಲ ನನಗೆ.
ಅಲ್ಲಿ ಏಳು ರೂಪಾಯಿ.
ಅಡಿಕೆ ಮರದ ಮಾತ್ರ ತಗೊಂಡ್ವಿ ನಾವು. ಹೇಳುವಂಥದ್ದು ಇದು ಅವರ ಎರಡು ಸಾವಿರದ ಇಪ್ಪತ್ತೈದರ ಗೈಡ್ ಲೈನ್ ಕೇರಳದ್ದು. ಅವರು ಗೈಡ್ ಲೈನ್ ಅನ್ನು ವರ್ಷ ವರ್ಷ ಚೇಂಜ್ ಮಾಡ್ತಾ ಇದ್ದಾರೆ ಇರ್ತಾರೆ. ಆ ನಮ್ಮ ಸರ್ಕಾರ ಇವತ್ತು ಕೇಂದ್ರದ ಗೈಡ್ ಲೈನ್ ಅನ್ನು ಪಾಲನೆ ಮಾಡ್ತದೋ ಅಲ್ಲ ರಾಜ್ಯದಲ್ಲಿ ತಮ್ಮದೇ ಆದಂತ ಒಂದು ಗೈಡ್ ಲೈನ್ ಇದೆ, ಅದಕ್ಕೆ ಅದನ್ನು ವರ್ಷ ವರ್ಷ ಚೇಂಜ್ ಮಾಡಿ ಆ ವರ್ಷದ ಆರ್ಥಿಕ ಬೆಳವಣಿಗೆಯನ್ನು ನೋಡಿಕೊಂಡು ರೈತರಿಗೂ ಒಂದಷ್ಟು ಸಹಾಯ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸರ್ಕಾರ ತಕ್ಷಣ ಸ್ಪಂದನೆ ಕೊಡಬೇಕು. ನಾನು ಹೇಳುವಂಥದ್ದು, ಕೇರಳ ಮಾದರಿಯಲ್ಲಿ ನಮ್ಮಲ್ಲಿಯೂ ಆ ರೈತರಿಗೆ ಬೆಳೆ ಹಾನಿಯಾದಾಗ ಮತ್ತು ಮರ ಹಾನಿಯಾದಾಗ ಪರಿಹಾರ ಕೊಡುವಂತ ಕೊಡಬೇಕು ಅಂತ ನಮ್ಮ ಒಂದು ಆಗ್ರಹ. ಇನ್ನೊಂದು, ಈಗಾಗಲೇ ಕೇಂದ್ರ ಸರ್ಕಾರದ ಹವಾಮಾನ ಆಧಾರಿತಂತ ಬೆಳೆ ವಿಮೆ, ನಮ್ಮ ಆಹಾರ ಧಾನ್ಯಗಳಿಗೆ ಸಂಬಂಧಪಟ್ಟಾಗೆ ಫಸಲು ವಿಮಾ ಯೋಜನೆ ಇದೆ. ತೋಟಗಾರಿಕೆ ಬೆಳೆಗಳಿಗೆ ಹವಾಮಾನ ಆಧಾರಿತ ಬೆಳೆ ವಿಮೆ. ಆ ಕಳ್ಸಲ ರಾಜ್ಯ ಸರ್ಕಾರ ಟರ್ಮ್ ಶೀಟ್ ಅನ್ನು ಚೇಂಜ್ ಮಾಡಿದೆ. ನಾನು ನಿಮ್ಮಲ್ಲಿ ಉಲ್ಲೇಖ ಮಾಡಿದ್ದೆ ಟರ್ಮ್ ಶೀಟ್ನ ಬಗ್ಗೆ. ಹತ್ತು ವರ್ಷದ ನಮ್ಮ ಮಳೆ, ಇಲ್ಲಿಯ ಟೆಂಪರೇಚರ್, ಇಲ್ಲಿಯ ಹವಾಮಾನವನ್ನು ಆಧಾರಿತವಾಗಿ ಆ ಟರ್ಮ್ ಶೀಟ್ ಅನ್ನು ಚೇಂಜ್ ಮಾಡಿದೆ. ಟರ್ಮ್ ಶೀಟ್ ಚೇಂಜ್ ಮಾಡಿದ ಪರಿಣಾಮ ರೈತರಿಗೆ ಸಿಗುವಂತ ಬೆಳೆ ವಿಮೆ ಅರ್ಧಕ್ಕರ್ಧ ಕಡಿಮೆ ಆಯಿತು, ಅರ್ಧಕ್ಕರ್ಧ ಕಡಿಮೆ ಆಯಿತು. ನಾನು ಹೇಳುವಂಥದ್ದು ಹಿಂದಿನ ಟರ್ಮ್ ಶೀಟ್ ಪ್ರಕಾರ ಆ ರೈತರಿಗೆ ಇವತ್ತು ಯಾರು ಪ್ರೀಮಿಯಂ ಕಟ್ಟಿದಾರ ಅವರಿಗೆ ಬೆಳೆ ವಿಮೆಯನ್ನು ಕೊಡುವಂತ ಕೆಲಸವನ್ನು ಮಾಡಬೇಕು. ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದಂತ ಎಲ್ಲ ನಿಯಮಾವಳಿಯನ್ನು ರೂಪಿಸಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಯಾಕಂದ್ರೆ ಇವತ್ತು ಬೆಳೆ ವಿಮೆ ಕೊಡುವಂಥದ್ದು ಅಡಿಕೆ ಮರದಲ್ಲಿರುವಂತ ಅಡಿಕೆಗೆ ಮಾತ್ರ, ಅಡಿಕೆ ಮರಕ್ಕೆ ಸಿಗ್ತಾ ಇಲ್ಲ. ಅರ್ಥ ಆಯ್ತಾ? ಅಡಿಕೆ ಮರದಲ್ಲಿರುವಂತ ಅಡಿಕೆಗೆ ಬೆಳೆ ವಿಮೆ ಸಿಗ್ತಾ ಇದೆ. ಇವತ್ತು ಕೊಳೆ ರೋಗದಿಂದ ಅಡಿಕೆ ಮರ ಸಾಯ್ತಾ ಇದೆ, ಎಲ್ಲೋ ಡಿಸೀಸ್ ಇಂದ ಅಡಿಕೆ ಮರ ಸಾಯ್ತಾ ಇದೆ, ನುಸಿ ರೋಗದಿಂದ ಅಡಿಕೆ ಮರ ಸಾಯ್ತಾ ಇದೆ, ಎಲೆ ಚುಕ್ಕೆ ರೋಗದಿಂದ, ಸಾರಿ ಎಲೆ ಚುಕ್ಕೆ ರೋಗದಿಂದ. ಅರ್ಥ ಆಯ್ತಾ? ಈ ಮರಗಳಿಗೆ ವಿಮೆ ಇಲ್ಲ ಈಗ ನಮ್ಗೆ. ಇದು ಪ್ರಾಕೃತಿಕ ವಿಕೋಪದಲ್ಲಿ ರಾಜ್ಯ ಸರ್ಕಾರ ಇಲ್ಲದ್ರೆ ಕೇಂದ್ರ ಸರ್ಕಾರ ಕೊಡ್ಬೇಕು. ಕೇಂದ್ರ ಸರ್ಕಾರ ನೇರವಾಗಿ ಕೊಡುವ ಹಾಗಿಲ್ಲ. ಕೇಂದ್ರ ಸರ್ಕಾರ N D R F guideline ಅಲ್ಲಿ, S D R F guideline ಅಲ್ಲಿ ಕೊಡ್ಬೇಕು. ಅದು ಇವತ್ತು ರೈತರಿಗೆ ಸಿಗ್ತಾ ಇಲ್ಲ. ಅದು ಕೇರಳದಲ್ಲಿ ಸಿಗ್ತಾ ಇದೆ ಸರಿಯಾಗಿ ನಾನು ಹೇಳಿದಾಗೆ. ಅದಕ್ಕೆ ಬೇಕಾಗಿ ಇವತ್ತು ಮರ ಸತ್ತಾಗ ಕೊಡುವಂತ ಪರಿಹಾರ ಬೇರೆ, ಬೆಳೆ ಕಳ್ಕೊಂಡಾಗ ಕೊಡುವಂತ ಪರಿಹಾರ ಬೇರೆ ಅಂತೇಳಿ. ಬೆಳೆ ಕಳ್ಕೊಂಡಾಗ ಇವತ್ತು ನೂರಕ್ಕೆ ನೂರು ಹಾನಿ ಆದಾಗ ರಾಜ್ಯ ಸರ್ಕಾರ ರೈತರ ಪರವಾಗಿ ನಿಲ್ಬೇಕು. ಬೆಳೆ ವಿಮೆ ಇದೆ, ಅದು ಬಹುಶಃ ಕೊಡುವಂಥದ್ದು ಇವತ್ತಿನ ಲೆಕ್ಕದಲ್ಲಿ ಎಲ್ಲಿಗೂ ಸಾಕಾಗುದಿಲ್ಲ ರೈತ ರೈತನಿಗೆ. ಈ ವರ್ಷದಲ್ಲಿ ಬಹುಶಃ ಆದಂತ ಈ ನಮ್ಮ ತೋಟಗಾರಿಕಾ ಬೆಳೆಗಳಿಗೆ ಆದಂತಹ ಹಾನಿ ಬಹುಶಃ ಯಾವತ್ತೂ ಆಗ್ಲಿಲ್ಲ ಎನ್ನುವಂಥದ್ದು ನಮ್ಮ ರೈತರ ಮನಸ್ಸಿನ ಒಂದು ಭಾವನೆ. ಆ ನಮ್ಮಲ್ಲಿ ಬಹುಶಃ ರೈತ ಒಂದಷ್ಟು ಏನು ವಿದ್ಯಾವಂತ, ಯಾವತ್ತೂ ಸಾಲ ಮಾಡಿದ್ರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ಲಿಲ್ಲ ನಮ್ಮಲ್ಲಿ. ಆದ್ರೆ ಬಹುಶಃ ಇವತ್ತಿನ ನಮ್ಮ ಈ ಒಂದು ವಾತಾವರಣ ನೋಡುವಾಗ, ರೈತರ ಪರಿಸ್ಥಿತಿಯನ್ನು ನೋಡುವಾಗ, ಮುಂದಿನ ದಿನಗಳಲ್ಲಿ ಅವ ಆತ್ಮಹತ್ಯೆಗೂ ಶರಣಾಗುವಂತ ಸಂಭವಗಳು ಬರ್ಬಹುದು. ಅದಕ್ಕೆ ಮುಂಚೆಯೇ ಸರ್ಕಾರ ಎಚ್ಚೆತ್ತುಕೊಂಡು ಅವನಿಗೆ ಸರಿಯಾದಂತ ಒಂದು ಪರಿಹಾರವನ್ನು ಕೊಡಬೇಕು ಅಂತೇಳಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜ ಒತ್ತಾಯವನ್ನು ಮಾಡ್ತಾ ಇದೆ. ಅದಾಗಿದೆ, ಬರುವ ಆರ್ಥಿಕ ವರ್ಷಕ್ಕೆ ಹೇಳಿದ್ದು ನಾನು.
Twenty six twenty seven.
ಹೌದು, ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನಾನು ಹೇಳಿದೆ. ಅವರು ಅಧಿಕೃತವಾಗಿ ಘೋಷಣೆ ಮಾಡಲಿ, ಗೆಜೆಟ್ ಘೋಷಣೆ ಮಾಡಲಿ. ಮಾಡಿ ನಮ್ಮ ಜಿಲ್ಲೆಯಲ್ಲಿ ಮಾಡಲಿಲ್ಲ. ಶಿವಮೊಗ್ಗದ ಹತ್ತಿರ ಮಂಕಿ ಪಾರ್ಕ್ ಅಂತ ಮಾಡಿದ್ರು. ಇವತ್ತು ಆ, ಅತ್ಯಧಿಕ ನಮಗೆ ಬೆಳೆ ಹಾನಿ ಆಗುವಂಥದ್ದು ರೈತರಿಗೆ, ತೆಂಗಿಗೆ ಮತ್ತು ಇತರ ನಮ್ಮ ವಾಣಿಜ್ಯ ಬೆಳೆ ಕೊಕ್ಕೋ ಇರ್ಬೋದು, ಅಡಿಕೆ ಕೂಡ ಮಂಗನಿಂದ. ಆ ಮಂಗನಿಗೆ ಇವತ್ತು ಯಾವುದೇ ಕೋವಿಯಲ್ಲಿ ಹೊಡೆಯಲಿಕ್ಕೆ ಆಗುದಿಲ್ಲ, ಏನು ಬೇರೆ ರೀತಿಯಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಇವತ್ತು ಅರಣ್ಯ ಇಲಾಖೆಯವರು ಇಲ್ಲಿಯಾದ್ರೂ ಒಂದು ಕೋತಿ ಕೊಂದ್ರು ರಪ್ಪ ಬರ್ತಾರೆ, ಇವನ ಮೇಲೆ ಕೇಸ್ ಹಾಕ್ತಾರೆ. ಅರ್ಥ ಆಯ್ತಾ? ಅದು ಸತ್ರು ಬರ್ತಾರೆ, ತನ್ನಷ್ಟಕ್ಕೆ ಸತ್ರು ಬರ್ತಾರೆ ಅವರು. ನಮ್ಮಲ್ಲಿ ಒಂದು ಕಡೆ ಆಯ್ತು ಹಾಗೆ, ಒಂದು ಕೋತಿ ಸತ್ತಿತ್ತು ಮಾರ್ಗದ ಬದಿಯಲ್ಲಿ, ಅದು ಆಕ್ಸಿಡೆಂಟ್ ಅಲ್ಲಿ ಏನೋ ಸತ್ತು ಇತ್ತು. ಅವರು ಬಂದು ಅಲ್ಲಿ ಸುತ್ತಮುತ್ತಲಿನವರೆಲ್ಲ ವಿಚಾರಣೆ ಮಾಡಿದ್ರು ಪೊಲೀಸರಾಗಿ, ಅರ್ಥ ಆಯ್ತಾ, ಯಾರೋ ಕೊಂದಿರ್ಬೋದು ಅಂತೇಳಿ. ಅದಕ್ಕೆ ನಾನು ಹೇಳೋದು, ಕೋತಿ ಏನು ಕಾಡು ಕಾಡು ಪ್ರಾಣಿ ಅಲ್ಲ ಅಂತೇಳಿ ಅವರು ಅಧಿಕೃತವಾಗಿ ಘೋಷಣೆ ಮಾಡ್ಲಿ. ಹೌದು, ಗೆಜೆಟ್ ಅಲ್ಲಿ ಬರ್ಬೇಕದು, ಸರಿ ಅಲ್ಲ? ರಾಜ್ಯ ಸರ್ಕಾರವೇ ಘೋಷಣೆ ಮಾಡ್ಬೇಕು. ನಾನು ಹೇಳುವಂಥದ್ದು, ಇವತ್ತು ಕೇರಳ ಮಾದರಿಯಲ್ಲಿ ನಮಗೆ ಆ ರೈತನಿಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ. ನಮ್ಮ ರಾಜ್ಯದಲ್ಲಿ ಭೌಗೋಳಿಕವಾಗಿ ಕರಾವಳಿ ಜಿಲ್ಲೆಗಳು ವಿಭಿನ್ನವಾದಂತ ಒಂದು ವಾತಾವರಣ ಹೊಂದಿದೆ, ಸರಿಯಾ? ನಮ್ಮಲ್ಲಿ ವಾಣಿಜ್ಯ ಬೆಳೆ ಮಾತ್ರ, ಆಹಾರ ಬೆಳೆ ಇಲ್ಲ. ನೀವು ಬಯಲುಸೀಮೆಗೆ ಮಲೆನಾಡು ಆಚೆ ಹೋದ್ರೆ ಎಲ್ಲ ಆಹಾರ ಬೆಳೆಗಳೇ ಇರುವಂತದ್ದು, ಸರಿಯಾ? ನಮ್ಮಲ್ಲಿ ಇರುವಷ್ಟು ಬರುವಷ್ಟು ಮಳೆ ಬೇರೆ ಎಲ್ಲಿಯೂ ಬರುವುದಿಲ್ಲ. ನಮ್ಮಲ್ಲಿ ಇರುವಷ್ಟು ಪ್ರಾಕೃತಿಕ ವಿಕೋಪಗಳು ಎಲ್ಲಿಯೂ ಬರುವುದಿಲ್ಲ. ನಮ್ಮಲ್ಲಿ ಸಿಡಿಲು, ಮಳೆ, ಗಾಳಿ, ಮತ್ತೇನು ಗುಡ್ಡ ಜರಿಯುವಂಥದ್ದು ಬೇರೆ ಎಲ್ಲಿಯೂ ಇಲ್ಲ. ನಾನು ಈ ಸಲ ನೋಡಿದ ಹಾಗೆ ಒಂದು ಏಳೆಂಟು ಗ್ರಾಮದಲ್ಲಿ ಈ ಗುಡ್ಡ ಜರಿದೆ ಕೆಲವು ತೋಟಗಳಿಗೆ ಹಾನಿಯಾಗಿದೆ. ನಾನು ಅದನ್ನೇ ಹೇಳಿದ್ದು, ಪ್ರಾಕೃತಿಕ ವಿಕೋಪಕ್ಕೆ ಏನು ಪರಿಹಾರ? ಇವರು ದನ ಸತ್ರೆ ಕೊಡ್ತಾರೆ, ಮನುಷ್ಯ ಸತ್ರ ಕೊಡ್ತಾರೆ, ಮನೆಗೆ ಹಾನಿ ಆದ್ರೆ ಕೊಡ್ತಾರೆ, ಅದರ ಹೊರತು ಯಾವುದಕ್ಕೆ ಕೊಡ್ತಾರೆ ಇವರು ಹೇಳಿ? ಇವತ್ತು ನಮಗೆ ಅತಿ ಹೆಚ್ಚು ಹಾನಿಯಾಗುವಂತ ಪ್ರಾಕೃತಿಕ ವಿಕೋಪ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೃಷಿಕರಿಗೆ. ಆ ನಾವು ಅಡಿಕೆಗೆ ಎಡಿಕ್ಟ್ ಆಗಿದ್ದೇವೆ. ಅದ್ ಎಡಿಕ್ಟ್ ಆಗಿದ್ದಕ್ಕಿಂತಲೇ ನಮ್ಮ ಪಾರಂಪರಿಕ ಬೆಳೆ ಅಂತ ಹೇಳ್ಬೋದು ಅಡಿಕೆ. ನಮ್ಮ ಅಜ್ಜನ ಪಿಜ್ಜನ ಕಾಲದಿಂದ ನಾವು ಬೆಳ್ಕೊಂಡು ಬಂದಿದ್ದೇವೆ, ಸಾಂಪ್ರದಾಯಿಕವಾಗಿ ಅದನ್ನು ಬೆಳ್ಕೊಂಡು ಬಂದಿದ್ದೇವೆ. ಮತ್ತೆ ಬಾಕಿ ಬೆಳೆಗೆ ಕಂಪೇರ್ ಮಾಡಿದ್ರೆ ಇದು ಒಂದು ಒಳ್ಳೆಯ ಆರ್ಥಿಕ ಬೆಳೆ. ನೀವು ಕಾಫಿ ಇರ್ಬೋದು, ಬೇರೆ ಯಾವುದೇ ಇರ್ಬೋದು, ಅದಕ್ಕೆ ಹೋಲಿಕೆ ಮಾಡಿದ್ರೆ ಒಂದು ಎಕರೆಯಲ್ಲಿ ಬರುವಂತ ಆದಾಯ ಅಡಿಕೆ ಮತ್ತು ಅದರೊಟ್ಟಿಗೆ ಇರುವಂತಹ ಕೊಕ್ಕೋ, ಅದರೊಟ್ಟಿಗೆ ಇರುವಂತಹ ಕಾಳುಮೆಣಸು ಎಲ್ಲವನ್ನು ಲೆಕ್ಕ ಹಾಕಿದ್ರೆ ಬೇರೆ ಯಾವುದರಲ್ಲಿ ಬರುವುದಿಲ್ಲ. ಅರ್ಥ ಆಯ್ತಾ? ಈಗಿನ ಲೆಕ್ಕದಲ್ಲಿ ಅದಕ್ಕೆ ಬೇಕಾಗಿ ಜನ ಏನು ಅಡಿಕೆಯನ್ನು ಮತ್ತೆ ಮತ್ತೆ ಬೆಳ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದರು.
ಅಲ್ಲ, ಇಷ್ಟು ಲಾಸ್ ಆಯ್ತು ಯಾಕೆ ಬೆಳೀತಾರೆ?
ಅಲ್ಲ, ಹೇಳ್ತೇನೆ ಹೇಳ್ತೇನೆ ಸ್ವಾಮಿ, ನಾನು ಹೇಳ್ತೇನೆ ಸ್ವಾಮಿ, ಹೇಳ್ತೇನೆ ಹೇಳ್ತೇನೆ ರೆಡಿ.
ಲಾಸ್ ಮಾಡಿದ್ರೆ ಯಾಕೆ ಬೆಳೀತಾರೆ?
ಇವತ್ತು ರೈತ ಏನ್ ಮಾಡಿದಾನೆ, ಈ ಹಳದಿ ರೋಗ ಬಂದಾಗ ಹಳದಿ ರೋಗ ಬಂದಾಗ ಯೆಲ್ಲೋ ಡಿಸೀಸ್ ಬಂದಾಗ ಪರ್ಯಾಯ ಬೆಳೆ ಅಂತ ನಾವು ಹೋದೆವು, ಏನು ಆಗ್ಬೋದು ಅಂತ, ತಾಳೆ ಬೆಳಿಬೋದು ಅಂತ ನೋಡಿದ್ರು, ಪ್ರಯತ್ನ ಮಾಡಿದ್ರು ಸುಳ್ಯದಲ್ಲಿ.
ಆ, ಬೇರೆ ಕಡೆ ನೋಡಿದ್ರು. ಅದರ ಒಟ್ಟಿಗೆ ಈಗ ಎಲೆಚುಕ್ಕೆ ರೋಗ ಬಂತು, ಮತ್ತೊಂದು. ಈ ಎರಡು ಮಾರಕ ರೋಗಗಳು. ಈಗ ಈ ಮಾರಕ ರೋಗಗಳು ಬಂದಾಗ ಈಗ ಸ್ವಲ್ಪ ನಾವು ನಮ್ಮ ರೈತರು, ನಮ್ಮ ಸೈಂಟಿಸ್ಟ್ಗಳು ನಾವು ಸ್ವಲ್ಪ ಚುರುಕಾಗಿದ್ದೇವೆ, ಏನು ಮಾಡ್ಬೋದು ಅಂತೇಳಿ. ಇನ್ನು ಅಡಿಕೆಗೆ ಬಹುಶಃ ಕಡಿಮೆ ಇರುವ ಈ ಒಂದು ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೋದು, ಅದಕ್ಕೆ ಬೇಕಾಗಿ ಈಗ ಕಾಳು ಮೆಣಸಿಗೆ ಹೆಚ್ಚು ಪ್ರೋತ್ಸಾಹ ಬರ್ತಾ ಇದೆ. ಎಲ್ಲರೂ ಕಾಳು ಮೆಣಸು ಬೆಳೀತಾ ಇದ್ದಾರೆ, ಕಾಫಿ ಬೆಳೀತಾ ಇದ್ದಾರೆ. ನಾವು ಏನು ಪರ್ಯಾಯವಾಗಿ ಅಡಿಕೆಗೆ ರಬ್ಬರ್ ಹಾಕ್ಬೋದು ಅಂತ ಒಂದು ಸುಳ್ಯದಲ್ಲಿ ಹೆಚ್ಚು ಬೆಳೆದು ರಬ್ಬರ್ ಧಾರಣೆ ಕುಸಿತ ಇತ್ತು, ಅರ್ಥ ಆಯ್ತಾ? ಆ ರಬ್ಬರಿಗೆ ಇನ್ನು ಪರ್ಯಾಯ ಏನು ಅಂತೇಳಿ ನೋಡ್ಬೇಕಿದ್ರೆ ಕೆಲವರು ರಂಬುಟಾನ್ ಬೆಳಿಗ್ಗೆ ಹೋದ್ರು ಗುಡ್ಡೆಯಲ್ಲಿ ಅಲ್ಲ. ಹೀಗೆಲ್ಲ ಈಗ ಆಗ್ತಾ ಇದೆ ಒಂದೊಂದಷ್ಟೇ. ಯಾಕಂದ್ರೆ ಅದು ಒಂದು ದಿವಸದಲ್ಲಿ ಒಂದು ವರ್ಷದಲ್ಲಿ ಆಗುವಂಥದ್ದಲ್ಲ, ಸ್ವಲ್ಪ ಕಾಲಾವಕಾಶ ತಗೊಳ್ತದೆ. ಮತ್ತೆ ಅದಕ್ಕೆ ಸರಿಯಾದ ಮಾರುಕಟ್ಟೆ ಬೇಕು. ಈಗ ಅಡಿಕೆಗೆ ಮಾರುಕಟ್ಟೆ ಇದೆ ಇಲ್ಲಿ, ಸರಿಯಲ್ಲ? ಇಡೀ ಉತ್ತರ ಭಾರತಕ್ಕೆ ನೀವು ಹೋದ್ರೆ ಸ್ವಾಮಿ, ಲಕ್ನೋಗೆ ಹೋದ್ರು, ಕಾನ್ಪುರಕ್ಕೆ ಹೋದ್ರು, ರಾಜ್ಘಾಟ್ ರಾಜ್ ರಾಜ್ಘಾಟ್ಗೆ ಹೋದ್ರು, ನಿಮ್ಗೆ ಮಾರ್ಕೆಟ್ ಪುತ್ತೂರಿನ ಇರ್ತದೆ. ಅಲ್ಲಿ ಪುತ್ತೂರಿನ ಧಾರಣೆ ಎಷ್ಟು ಅಂತ ಕೇಳ್ತಾರೆ ಅಲ್ಲಿ, ಅರ್ಥ ಆಯ್ತಾ? ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಆರ್ಥಿಕವಾಗಿ ಉಳಿದಿದ್ರೆ ಅಡಿಕೆಯಿಂದ ಸ್ವಾಮಿ. ಮೂರು ಸಾವಿರ ಕೋಟಿ ಟರ್ನ್ ಓವರ್ ಕ್ಯಾಂಪ್ಕೋ ಮಾಡ್ತದೆ ಒಂದೇ. ಹದಿನೈದು ಪರ್ಸೆಂಟ್ ಅವರು ಪರ್ಚೇಸ್ ಮಾಡುದು. ಆ ಹದಿನೈದು ಮೂರು ಸಾವಿರ ಕೋಟಿ ಎಲ್ಲಿ ಇರ್ತದೆ ಅಂದ್ರೆ ಇಲ್ಲಿ ಅಂಗಡಿಯ ವ್ಯಾಪಾರದಲ್ಲಿ ಇರ್ತದೆ, ಅರ್ಥ ಆಯ್ತಾ? ಇಲ್ಲಿಯ ಕೂಲಿ ಕಾರ್ಮಿಕರಲ್ಲಿ ಇರ್ತದೆ, ಎಲ್ಲರಲ್ಲಿ ಇರ್ತದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಇಷ್ಟು ಮುಂದುವರಿಯಲಿಕ್ಕೆ ಕಾರಣ ಈ ಅಡಿಕೆ ಬೆಳೆ, ಅರ್ಥ ಆಯ್ತಾ? ಅದು ರೈತನಲ್ಲಿ ಮಾತ್ರ ಇರುವುದಿಲ್ಲ. ರೈತ ಅದನ್ನು ಪೇಟೆಗೆ ತಂದು ತನಗೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡ್ತಾನೆ, ಒಂದಷ್ಟು ಜನರಿಗೆ ಉದ್ಯೋಗ ಕೊಡ್ತಾನೆ. ಆದ್ರಿಂದ ಹಾ ಅಡಿಕೆ ಇವತ್ತು ನಮ್ದು ದುಬೈ ಆಗಿದೆ ಕೂಲಿ ಕಾರ್ಮಿಕನಿಗೆ. ಯಾಕೆ ಜಾರ್ಖಂಡ್ನವರು ಇಲ್ಲಿಗೆ ಬರ್ತಾರೆ, ಬೇರೆ ಹಾ ಯಾಕೆ ಬರ್ತಾರೆ? ಇಲ್ಲಿರುವಷ್ಟು ಸಂಬಳ ಬೇರೆ ಎಲ್ಲಿಯೂ ಇಲ್ಲ. ಅದು ಯಾವ್ದರಿಂದ ಆಯ್ತು? ಅಡಿಕೆಯಿಂದ ಆಯ್ತು, ಅರ್ಥ ಆಯ್ತಾ? ಆಯ್ತಾ? ಅದಕ್ಕೆ ಬೇಕಾಗಿ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ತನಗೆ ನಷ್ಟ ಆದರೂ ನಾನು ಅಡಿಕೆಯನ್ನು ಬೆಳೀತಾ ಇದ್ದೇನೆ, ಇನ್ನೊಬ್ಬ ಕೂಡ ಬದುಕಬೇಕು ಅಂತೇಳಿ. ರೈತ ಸ್ವಲ್ಪ ವಿದ್ಯಾವಂತ ಆದ್ರೆ, ಬುದ್ಧಿವಂತ ಆದ್ರೆ ಅವ ಕೂಡ ಲಾಭದಾಯಕ ಬೆಳೆ ಯಾವುದು ಅಂತ ನೋಡ್ತಾನೆ, ಅರ್ಥ ಆಯ್ತಾ? ಇವತ್ತು ಒಬ್ಬ ವ್ಯಾಪಾರ ಯಾಕೆ ಮಾಡ್ತಾನೆ? ನನಗೆ ಲಾಭ ಪಡಿಬೇಕು ಅಂತ ವ್ಯಾಪಾರ ಮಾಡ್ತಾನೆ ಪೇಟೆಯಲ್ಲಿ ಅಲ್ಲ. ಅದೇ ರೀತಿ ರೈತ ಕೂಡ, ರೈತ ಬೆಳೆಯುವಂಥದ್ದು ಅವನಿಗಲ್ಲ, ವ್ಯಾಪಾರದಲ್ಲಿ ಬಂದಂತ ಲಾಭ ಅವನಿಗೆ.
ಆ, ರೈತ ಹಾಲು, ನಾನೀಗ ಹಾಲು ಉತ್ಪಾದಕ, ನಾನು ಎಪ್ಪತ್ತು ಲೀಟರ್ ಹಾಲು ಕುಡಿತೇನ? ನಿಮ್ಗೆ ಕೊಡುದಲ್ವಾ? ನಾನು ನಾನು ಹೇಳ್ತೇನೆ ಅಲ್ಲ, ಇದು ಇದು ಲಾಜಿಕ್ ಅಲ್ಲ. ನಾನು ಭತ್ತ ಬೆಳಿತೇನೆ, ನಾನು ಭತ್ತ ಬೆಳೆಯದಿದ್ರೆ ಯಾರು ಯಾರಿಗೆ ಅಲ್ಲಿ ಊಟ ಉಂಟು? ಸರಿಯಾ? ವ್ಯಾಪಾರ ಮಾಡದಿದ್ರೆ ಏನಾಗುದಿಲ್ಲ. ರೈತ ಭತ್ತ ಬೆಳೆಯದಿದ್ರೆ, ಹಾಲು ಉತ್ಪಾದನೆ ಮಾಡದಿದ್ರೆ, ಪಾರಂಪರಿಕ ಬೆಳೆ, ಮತ್ತೆ ನಾವು ಅದನ್ನು ಮಂಗಳ ಕಾರ್ಯಕ್ಕೂ ಉಪಯೋಗ ಮಾಡ್ತೇವೆ. ಈ ಅಡಿಕೆ ನಮಗೆ ಒಂದು ಯಾವ್ದು ಮದುವೆ ಆದ್ರೂ ಬೇಕು, ಯಾವ್ದು ಎಲ್ಲದಕ್ಕೂ ನಾವು ಉಪಯೋಗ ಮಾಡ್ತೇವೆ. ಈಗ ಅದು ಏನಾಯ್ತಂದ್ರೆ ಅದರ ಉಪಯೋಗ ಜಾಸ್ತಿ ಜಾಸ್ತಿ ಆಗಿ ಈ ಗುಡ್ಕ ಪಾನಪರಾಗ ಆದಾಗ ಸ್ವಲ್ಪ ಏನು ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳುವಂತ ಒಂದು ಭಾವನೆ ಬಂತು. ಇಲ್ಲದಿದ್ರೆ ಆರೋಗ್ಯಕ್ಕೆ ಹಾನಿಕಾರಕ ಅಲ್ವೇ ಅಲ್ಲ ಅದು. ಈಗಲೂ ಅಡಿಕೆ ಏನು ವೀಳ್ಯದೆಲೆ ತಿನ್ನುವವನಿಗೆ ಅದು ಹಾನಿಕರ ಅಲ್ಲ. ತೊಂಬತ್ಮೂರು ವರ್ಷ ನನ್ನ ತಾಯಿ ವೀಳ್ಯದೆಲೆ ತಿಂದು ಬದುಕಿದ್ದಾರೆ. ಅದಕ್ಕೆ ಅಡಿಕೆ ಹೋಗುವಂತದ್ದು ನಮ್ದಲ್ಲ, ಕೆಂಪು ಅಡಿಕೆ ಹೋಗ್ತದೆ. ಯಾರು ಶಿವಮೊಗ್ಗ, ಚನ್ನಗಿರಿ, ತೀರ್ಥಹಳ್ಳಿ, ದಾವಣಗೆರೆ ಆಚೆವರೆಗೂ ಹೋಗ್ತದೆ. ನಮ್ದು ಚಾಲಿ ಅಡಿಕೆ. ನಮ್ಮ ಚಾಲಿ ಅಡಿಕೆ ಕೇವಲ ಕಟ್ ಮಾಡಿ ತಿನ್ಲಿಕ್ಕೆ ಮಾತ್ರ. ಸರ್ಕಾರದಲ್ಲಿ ಏನಾಯ್ತಂದ್ರೆ ಅದು ಚರ್ಚೆ ಆದಾಗ ಇದು ಆಹಾರದ ಬೆಳೆಯೂ ಅಲ್ಲ, ಇದು ಜಗಿದು ಉಗಿಯುವಂಥದ್ದು ಅಂತ ಹೇಳುವಂತ ಒಂದು ಪ್ರಸ್ತಾಪ ಬಂತು. ಕಾಫಿ ನಾವು ಏನು ಪಾನೀಯ ಮಾಡಿ ಕುಡಿಯುವಂಥದ್ದು ಮಾಡ್ತೇವೆ. ತಂಬಾಕು ಉಂಟು, ತಂಬಾಕಿಗೆ ಉಂಟು. ನಾವು ಹೇಳಿದ್ವಿ ತಂಬಾಕು, ತಂಬಾಕಿಗೆ ನೀವು ಮಂಡಳಿ ಮಾಡಿದ್ರಿ ಯಾಕೆ ಅಂತೇಳಿ. ಅದು ಹಿಂದಿನಿಂದ ಹಿಂದಿನ ಹಿಂದಿನಿಂದ ಬಂದ ಹಾ ಬಂದಿದ್ದೇವೆ ಅಲ್ಲ. ಮಾವು ಮಾವು ತಿನ್ನುವಂಥದ್ದು ಅಲ್ಲ, ಅಲ್ಲ ಮಾವು ತಿನ್ನುವಂಥದ್ದು ನಾರು ಅಲ್ಲ, ಅಲ್ಲ ನಾರು ಮಂಡಳಿ ಅದು ಬೇರೆ, ನಮಗೆ ದಿನನಿತ್ಯ ಉಪಯೋಗ ಆಗುವಂತ ಆ ಇದನ್ನು ಮಾಡುವಂಥದ್ದು ಇದೆಲ್ಲ. ಈ ಅಡಿಕೆಗಾಗುವಾಗ ಬಹಳಷ್ಟು ಸಹಕಾರ ಸಂಘಗಳಿದೆ. ಅಲ್ಲಿ ಇದು ಪ್ರಶ್ನೆ ಬಂದದ್ದು ರೈತನ ಹಿತವನ್ನು ಕಾಪಾಡಲಿಕ್ಕೆ ಯಾವುದಾದ್ರೂ ಒಂದು ಬೇಕು ಅಂತೇಳಿ. ಆಗ ಏನಾಯ್ತಂದ್ರೆ ಬಹಳಷ್ಟು ಸಹಕಾರಿ ಸಂಘಗಳು ಇದೆ ದಕ್ಷಿಣ ಕನ್ನಡದಲ್ಲಿ, ನಮ್ಮ ಶಿವಮೊಗ್ಗದಲ್ಲಿ, ಉತ್ತರ ಕನ್ನಡದಲ್ಲಿ ಬೇರೆ ಬೇರೆ ಸಹಕಾರಿ ಸಂಘಗಳಿದೆ. ಈ ಸಹಕಾರಿ ಸಂಘಗಳು ಇವತ್ತು ಅದರ ರಕ್ಷಣೆಯನ್ನು ಮಾಡ್ತಾ ಇದೆ ರೈತರದು ಆ ಅಂತೇಳಿ ಬಂತು. ಆ ದೃಷ್ಟಿಯಿಂದ ಅದು ಸ್ವಲ್ಪ ಅಲ್ಲಿಗೆ ಬಿದ್ದೋಯ್ತು. ಅರ್ಥ ಆಯ್ತಾ?
ಕಾಫಿ ಆಗ್ಬಾರ್ದು.
ಆ ಲಾಬಿ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಆದ್ರೂ ಆ ರೀತಿಯಾಗಿ ಯೋಚನೆ ಆಯ್ತು. ಆಯ್ತು, ಧನ್ಯವಾದಗಳು.
ಕೊಳೆ ರೋಗದಲ್ಲಿ ಕೊಕ್ಕೋ ಕೂಡ.